ಶಂಕುಕರ್ಣಾಖ್ಯ ದೇವಸ್ತು ಬ್ರಹ್ಮಶಾಪಾಶ್ಚ ಭೂತಲೇ ಪ್ರಹ್ಲಾದ ಇತಿ ವಿಖ್ಯಾತೋ ಭೂಭಾರಕ್ಷಪಣೇ ರತಃ. ಸ ಏವ ರಾಘವೇಂದ್ರಾಖ್ಯ ಯತಿರೂಪೇಣ ಸರ್ವದಾ ಕಲೋ ಯುಗೇ ರಾಮಸೇವಾಂ ಕುರ್ವನ್ ಮಂತ್ರಾಲಯೇ ಭವೇತ್. ಭಾರತ ದೇಶದ ಸಾಧು ಸಂತರ, ಭಗವದ್ಭಕ್ತರ, ಯೋಗ ಸಿದ್ಧರ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಲಾದ ವೈಶಿಷ್ಟ್ಯಪೂರ್ಣ ಘಟನೆಯಾಗಿರುವುದಲ್ಲದೆ, ಮೈ ನವಿರೇಳಿಸುವ ಶ್ರೀರಾಯರ ಆ ಮಹಿಮೆಯು ಅದ್ಯಾಪಿ ದೇಶದಲ್ಲಿ ಮನೆ ಮಾತಾಗಿದೆ. ಸ್ನೇಹಿತರೆ, ಕ್ರಿಸ್ತಶಕ 1820ರ ಸುಮಾರಿಗೆ ಶ್ರೀ ಮಧ್ವಾಚಾರ್ಯರ ಮುಖ್ಯ ಸಂಸ್ಥಾನಾಧೀಶರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೀಠದಲ್ಲಿ ಶ್ರೀ ಸುಬೋಧೇಂದ್ರ ತೀರ್ಥರು ವಿರಾಜಿಸಿದ್ದರು. ಚಿಕ್ಕ ಪಟ್ಟದಲ್ಲಿ ಶ್ರೀ ಸುಜನೇಂದ್ರ ತೀರ್ಥರು ಇದ್ದರು. ಶ್ರೀಪಾದಂಗಳವರು ಶ್ರೀಮಠದ ಮೂಲಸ್ಥಳವಾದ ಮೈಸೂರು ರಾಜ್ಯದ ಪ್ರಖ್ಯಾತ ಕ್ಷೇತ್ರವಾದ ನಂಜನಗೂಡಿನಲ್ಲಿದ್ದರು. ಬಹುಶಃ ಆ ವೇಳೆಗಾಗಲೇ ಭಾರತ ದೇಶ ಬ್ರಿಟಿಷರ ಆಳ್ವಿಕೆಗೆ ಪೂರ್ಣವಾಗಿ ಒಳಪಟ್ಟಿತ್ತು. ಈಸ್ಟ್ ಇಂಡಿಯಾ ಕಂಪನಿಯವರು ತಮ್ಮ ತಳಭದ್ರ ಮಾಡಿಕೊಂಡು ಭಾರತದ ಇಂದಿನ ಆಳರಸರು ಗುಡಿ ಗುಂಡಾರ ಮಠಗಳಿಗೆ ದತ್ತಿ ಬಿಟ್ಟಿದ್ದ, ದಾನ ಮಾಡಿದ್ದ ಜಮೀನುಗಳು, ಗ್ರಾಮ ಭೂಮಿ ಇನಾಮ್ಗಳನ್ನು ಇಂದಿನವರು ದಾನ ಮಾಡಿರುವುದು ಸರಿಯೇ ಅಲ್ಲವೇ? ಆ ಗ್ರಾಮ ಭೂಮಿಗಳನ್ನು ತಾವು ಮಾನ್ಯ ಮಾಡಿ ನಡೆಸಬೇಕೇ ನಿಲ್ಲಿಸಬೇಕೇ ಎಂಬುದನ್ನು ವಿಚಾರ ಮಾಡಿ ಕಾರ್ಯಕ್ರಮ ತೆಗೆದುಕೊಂಡು ನಿರ್ಣಯಿಸಲು ಸರ್ವೇ ಸೆಟ್ಲ್ಮೆಂಟ್ ಇನಾಮ್ ಕಮಿಷನ್ಗಳನ್ನು ಏರ್ಪಡಿಸಿದ್ದರು. ಥಾಮಸ್ ಮೊನ್ರೋ ಈಸ್ಟ್ ಇಂಡಿಯಾ ಕಂಪನಿಯ ಮದ್ರಾಸ್ ಅಧಿಪತ್ಯದ ಸರ್ವೇ ಸೆಟ್ಲ್ಮೆಂಟ್ ಅಧಿಕಾರಿಯಾಗಿದ್ದರು. ಬಳ್ಳಾರಿಯಲ್ಲಿ ಬಿಡಾರ ಮಾಡಿದ್ದ ಥಾಮಸ್ ಮನ್ರೋ ಬಳ್ಳಾರಿ ಜಿಲ್ಲೆಯ ಮಂತ್ರಾಲಯ ಗ್ರಾಮದ ವಿಚಾರಕ್ಕಾಗಿ ಆಪ್ತ ಕಾರ್ಯದರ್ಶಿ ಶಿರಸ್ತೇದಾರ್ ಮೊದಲಾದ ಅಧಿಕಾರಿ ವರ್ಗದೊಡನೆ ಮಂತ್ರಾಲಯಕ್ಕೆ ಬಂದು ಬಿಡಾರ ಮಾಡಿದರು. ಆಂಗ್ಲ ಅಧಿಕಾರಿಗಳು ಮಂತ್ರಾಲಯ ಗ್ರಾಮವನ್ನು ಜಪ್ತು ಮಾಡಲು ಬಂದಿರುವರು ಎಂದರಿತು ಊರಿನ ಜನರು ಔಹಾರಿದರು. ಮಠಾಧೀಶರು ನಂಜನಗೂಡಿನಲ್ಲಿದ್ದರು. ಗ್ರಾಮಕ್ಕೆ ಸಂಬಂಧಿಸಿದ ಕಾಗದ ಪತ್ರಗಳು ಶ್ರೀಮಠದಲ್ಲಿದ್ದವು. ಮಂತ್ರಾಲಯದಲ್ಲಿ ಶ್ರೀಮಠದ ಪ್ರತಿನಿಧಿಗಳೊಬ್ಬರು ಶ್ರೀ ಗುರುರಾಜರ ಪೂಜಾರಾಧನೆ ಸಕ್ರಮವಾಗಿ ನೆರವೇರುವಂತೆ ಮೇಲ್ವಿಚಾರಣೆ ಮಾಡುತ್ತಿದ್ದರು. ಅವರಲ್ಲಿ ಗ್ರಾಮಕ್ಕೆ ಸಂಬಂಧಿಸಿದ ಕಾಗದ ಪತ್ರಗಳು ಇರಲಿಲ್ಲ.
ಅವರಿಗೆ ಮಂತ್ರಾಲಯ ಗ್ರಾಮ ಶ್ರೀಮಠಕ್ಕೆ ಬಂದ ಬಗ್ಗೆ ಸರಿಯಾದ ಮಾಹಿತಿಯೂ ತಿಳಿದಿರಲಿಲ್ಲ. ಮುಂದೇನು ಮಾಡಬೇಕೆಂದು ತೋರದೆ ಗೌಡ ಕುಲಕರ್ಣಿ ಗ್ರಾಮಸ್ಥರೊಡನೆ ಸಮಾಲೋಚನೆ ನಡೆಸಿ ದೇಶೀಯ ಅಧಿಕಾರಿಗಳಲ್ಲಿ ಪರಿಸ್ಥಿತಿಯನ್ನು ನಿವೇದಿಸಿದರು. ಈಸ್ಟ್ ಇಂಡಿಯಾ ಕಂಪನಿಯ ಸರ್ವೇ ಸೆಟ್ಲ್ಮೆಂಟ್ ಇಲಾಖೆಯಲ್ಲಿ ಅನೇಕ ಭಾರತೀಯರು ಅಧಿಕಾರಿಗಳು ಇದ್ದರು. ಆಂಗ್ಲ ಅಧಿಕಾರಿಯ ಮುಂದೆ ನಿಂತು ವಾದಿಸುವ ಧೈರ್ಯವಿರಲಿಲ್ಲ. ಪುರಜನರು ಅಧಿಕಾರಿಗಳಲ್ಲಿ ಶ್ರೀರಾಯರ ಮಹಿಮೆ, ಅವರಿಂದಿಗೂ ಸಜೀವ ಬೃಂದಾವನದಲ್ಲಿದ್ದು ನಂಬಿ ಬಂದು ಸೇವಿಸಿದ ಭಕ್ತರನ್ನು ಕಾಪಾಡುತ್ತಾ ಬೇಡಿದ ವರಗಳನ್ನು ನೀಡುತ್ತಿರುವುದು, 150 ವರ್ಷಗಳಿಂದ ಮಂತ್ರಾಲಯ ಗ್ರಾಮವು ಶ್ರೀಮಠಕ್ಕೆ ನಡೆದು ಬಂದಿರುವುದು, ಮಠಾಧಿಪತಿಗಳು ನಂಜನಗೂಡಿನಲ್ಲಿರುವುದರಿಂದ ಕಾಗದ ಪತ್ರಗಳನ್ನು ಹಾಜರುಪಡಿಸಲು ಸಾಧ್ಯವಾಗದಿರುವುದೇ ಮುಂತಾದ ವಿಚಾರಗಳನ್ನು ತಿಳಿಸಿ ಮನ್ರೋ ಸಾಹೇಬರ ಮನವೊಲಿಸಿ ಈ ಗ್ರಾಮವನ್ನು ಮಠಕ್ಕೆ ಉಳಿಸಿಕೊಡಬೇಕೆಂದು ದುಂಬಾಲು ಬಿದ್ದರು. ಮನ್ರೋ ಸಾಹೇಬರ ಕೈ ಕೆಳಗಿನ ಶಿರಸ್ತೆದಾರ್ ಮುಂತಾದ ಅಧಿಕಾರಿಗಳು ಏನಾದರೂ ಮಾಡಿ ಮಹಾಮಹಿಮರಾದ ಶ್ರೀರಾಯರ ಗ್ರಾಮ ಜಪ್ತಾಗದಂತೆ ಮಾಡಬೇಕೆಂದು ಧೈರ್ಯವಹಿಸಿ ಮನ್ರೋರವರಲ್ಲಿ ಎಲ್ಲ ವಿಚಾರಗಳನ್ನು ಅರಿಕೆ ಮಾಡಿದರು. ಮನ್ರೋ ಸಾಹೇಬರು ಅವರ ಮಾತನ್ನು ಆಲಿಸಿ ನಸುನಕ್ಕು, ನನಗೂ ದೇವರಲ್ಲಿ ಸಾಧುಗಳಲ್ಲಿ ನಂಬಿಕೆಯಿದೆ. ಆದರೆ 150 ವರ್ಷಗಳ ಹಿಂದೆ ಸಮಾಧಿಯಾದ ಒಬ್ಬ ಯೋಗಿಗಳು ಇನ್ನೂ ಜೀವಂತರಾಗಿ ಸಮಾಧಿಯಲ್ಲಿರುವುದರೆಂದು ನೀವು ಹೇಳುವುದು ವಿಚಿತ್ರವಾಗಿದೆ. ಅದನ್ನು ನಂಬಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಈ ಬಗೆಯ ಕಲ್ಪನೆ ಮತ್ತು ಮೂಢನಂಬಿಕೆ ಹಾಸ್ಯಾಸ್ಪದ ವಿಚಾರ. ನೀವು ಭಾರತೀಯರು ಏನೊಂದು ಬೇಕಾದರೂ ನಂಬಿಬಿಡುತ್ತೀರಾ? ನಿಮಗೆ ಎಲ್ಲವೂ ಶಕ್ಯವೇ? ವಿಚಾರಶಕ್ತಿಗೆ ನಿಲುಕದ ಈ ಮಾತನ್ನು ನಾನು ನಂಬುವುದೆಂತು? ಪ್ರತ್ಯಕ್ಷ ಪ್ರಮಾಣವನ್ನು ಮಾತ್ರ ನಂಬಲು ಸಾಧ್ಯ. ಸರಿಯಾದ ಕಾಗದ ಪತ್ರಗಳನ್ನು ಹಾಜರುಪಡಿಸಿದ್ದಲ್ಲಿ ವಿಚಾರ ಮಾಡಿ ನಾನು ನಿರ್ಣಯ ನೀಡುತ್ತೇನೆ. ಇವೊಂದೂ ಇಲ್ಲದಿದ್ದರೆ ಆಂಗ್ಲ ಪ್ರಭುತ್ವದವರ ಆಜ್ಞೆಯಂತೆ ನಡೆಯದೆ ವಿಧಿಯಿಲ್ಲ. ನೀವಿಷ್ಟು ಹೇಳಿರುವುದರಿಂದ ನಾನು ಒಮ್ಮೆ ಪ್ರತ್ಯಕ್ಷವಾಗಿ ನಿಮ್ಮ ಗುರುಗಳ ಸಮಾಧಿಯನ್ನು ಸಂದರ್ಶಿಸಿ ನಂತರ ತೀರ್ಮಾನ ಮಾಡುತ್ತೇನೆ ಎಂದು ಹೇಳಿದರು. ಅಧಿಕಾರಿಗಳಿಂದ ವಿಷಯ ಅರಿತ ಗ್ರಾಮಸ್ಥರು ಖಿನ್ನರಾಗಿ, ಶ್ರೀ ಗುರುರಾಜರೇ ಈ ಆಂಗ್ಲ ಅಧಿಕಾರಿಯ ಮೇಲೆ ಪ್ರಭಾವ ಬೀರಿ ಅವನಿಗೆ ಪ್ರೇರೇಪಿಸಿ ತಮ್ಮ ಗ್ರಾಮವನ್ನು ಕಾಪಾಡಿಕೊಳ್ಳಬೇಕು ಎಂದು ಗುರುಗಳನ್ನು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿಯೇ ಶ್ರೀ ಗುರುರಾಜರು ತಮ್ಮ ಯೋಗ ಶಕ್ತಿಯ ಮಹತ್ವವನ್ನು ಬೀರಿ ಆಂಗ್ಲ ಅಧಿಕಾರಿಯನ್ನು ವಿಸ್ಮಯಗೊಳಿಸಿದರು. ಅದು ನಡೆದಿದ್ದು ಹೇಗೆ ಗೊತ್ತಾ?
ಮಂತ್ರಾಲಯ ಗ್ರಾಮದ ಸಂದುಗೊಂದುಗಳನ್ನು ಬಳಸಿ ದಿಡ್ಡಿ ಇಳಿದು ಬರುತ್ತಿದ್ದಾರೆ ಮನ್ರೋ ಸಾಹೇಬರು. ನೂರಾರು ಜನ ಮಂತ್ರಾಲಯ ಗ್ರಾಮಸ್ಥರು, ಮಠದ ಪ್ರತಿನಿಧಿ ಅರ್ಚಕರು, ಪಂಡಿತರು, ಗೌಡ ಕುಲಕರ್ಣಿಗಳು, ಮನ್ರೋ ಸಾಹೇಬರ ಕೈ ಕೆಳಗಿನ ಅಧಿಕಾರಿಗಳು ಅವರನ್ನು ಹಿಂಬಾಲಿಸಿದ್ದಾರೆ. ಯಾರ ಮುಖದಲ್ಲೂ ತೇಜಸ್ಸಿಲ್ಲ, ಏನೋ ಕಳವಳ, ಭಯ. ಆದರೂ ಶ್ರೀರಾಯರ ಮಹಿಮೆಯ ಸ್ಮರಣೆಯಿಂದ ಸ್ವಲ್ಪ ಧೈರ್ಯ. ಹೀಗೆ ಎಲ್ಲರೂ ವಿವಿಧ ಭಾವನೆಗೆ ಒಳಗಾಗಿದ್ದಾರೆ. ದಿಡ್ಡಿಯನ್ನಿಳಿದು ಬರುತ್ತಿರುವ ಮನ್ರೋರವರಿಗೆ ಬೆಳಗಿನ ಸೂರ್ಯನ ವಂಗಿರಣಗಳಿಂದ ತಳತಳನೆ ಹೊಳೆಯುತ್ತ ಸಳಸಳನೆ ಹರಿದು ಬರುತ್ತಿರುವ ತುಂಗಭದ್ರೆಯ ದರ್ಶನವಾಯಿತು. ಅದಾವುದೋ ಒಂದು ಶಕ್ತಿ ಅವರ ನರನಾಡಿಗಳಲ್ಲಿ ಸಂಚರಿಸಿದಂತಾಯಿತು. ಪರಮ ಪಾವನೆಯಾದ ವರಾಹನಂದಿನಿಯು ಬಹುಶಃ ತನ್ನ ದರ್ಶನ ಮಾತ್ರದಿಂದ ಮನ್ರೋ ಸಾಹೇಬರ ತನು ಮನಗಳನ್ನು ತೊಳೆದಳೇನೋ. ಭರಭರನೆ ಮನ್ರೋ ತುಂಗೆಯತ್ತ ಧಾವಿಸಿ ತುಂಗೆಯನ್ನು ಸ್ಪರ್ಶಿಸಿ ನಿರ್ಮಲ ಶೀತಲ ಜಲದಿಂದ ಕೈಕಾಲು ಮುಖಗಳನ್ನು ತೊಳೆದರು. ಎಂದೂ ಕಾಣದ ಮನ್ರೋ ಸಾಹೇಬರ ವರ್ತನೆಯಿಂದ ಅಧಿಕಾರಿ ವರ್ಗ ಚಕಿತವಾಯಿತಂತೆ. ಮನ್ರೋ ಆಪ್ತ ಕಾರ್ಯದರ್ಶಿಯತ್ತ ತಿರುಗಿ ಪ್ರಶ್ನಿಸಿದರು, ಆ ಗುರುಗಳ ಸಮಾಧಿಯಲ್ಲಿ ಎಂದು. ಆತ ಗುರುಗಳ ಆಲಯದತ್ತ ಕೈ ತೋರಿದ. ಗೌಡ ಕುಲಕರ್ಣಿಗಳು ಮುಂದೆ ಬಂದು ಮಾರ್ಗದರ್ಶನ ಮಾಡುತ್ತಿದ್ದರು. ಗುಂಡ ಕಲ್ಲುಗಳು ಮುಳ್ಳುಗಳಿಂದ ಆವೃತವಾಗಿದ್ದ ಕಿರುದಾದ ಕಾಲುದಾರಿಯಲ್ಲಿ ನಡೆದು ಮನ್ರೋ ಸಾಹೇಬರು ಟೊಂಕದೆತ್ತರದ ಮಣ್ಣಿನ ಗೋಡೆಯಿಂದ ಆವೃತವಾಗಿದ್ದ ಶ್ರೀ ಗುರುರಾಜರ ಆಲಯದ ಸಮೀಪಕ್ಕೆ ಬಂದರು. ಭವ್ಯ ಶಿಲಾಮಂಟಪದಿಂದ ಶೋಭಿಸುವ ಎರಡು ಬೃಂದಾವನಗಳ ಗರ್ಭಾಲಯಗಳು ಎದುರಿಗಿದ್ದ ಶ್ರೀ ವಾಯುದೇವರ ಮಂಟಪವು ಮನ್ರೋ ಸಾಹೇಬರ ದೃಷ್ಟಿಗೆ ಗೋಚರಿಸಿದವು. ಆಲಯದ ಸಮೀಪಕ್ಕೆ ಬಂದೊಡನೆಯೇ ಅವರಿಗೆ ಹಿಂದೆಂದೂ ಅನುಭವಿಸದ ಒಂದು ವಿಧವಾದ ಮನಃಶಾಂತಿ, ಸಮಾಧಾನ, ತೃಪ್ತಿಗಳ ಅನುಭವವಾಯಿತು. ಮೈ ರೋಮಾಂಚನಗೊಂಡಿತು. ಕೂಡಲೇ ಧರಿಸಿದ್ದ ಪಾದರಕ್ಷೆ, ಟೊಪ್ಪಿಗೆಗಳನ್ನು ನಿಂತಲ್ಲೇ ಕಳಚಿ ಚಪ್ರಾಸಿಯ ಕೈಗಿತ್ತು ಮುನ್ನಡೆದರು. ರಾಯರು ಪ್ರತ್ಯಕ್ಷರಾದರು. ಮೇಷ ಮಸ್ತಕವಿರುವ ಸಣ್ಣ ಮಹಾದ್ವಾರದ ಬಳಿ ಬಂದು ನಿಂತಾಗ ಹತ್ತಿರದಲ್ಲಿದ್ದವರು ಎದುರಿಗೆ ಕಾಣುವುದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಗುಡಿ.
ಮಗ್ಗಲಿನಲ್ಲಿರುವುದು ಶ್ರೀ ವಾದೀಂದ್ರ ತೀರ್ಥರೆಂಬ ಮತ್ತೊಬ್ಬ ಮಹಾತ್ಮರ ಗುಡಿ ಎಂದು ವಿವರಿಸಿದರು. ಶ್ರೀ ಗುರುರಾಜರ ಗರ್ಭಾಲಯದ ಕಟಾಂಜನದ ಬಾಗಿಲು ಹಾಕಿದ್ದಿತ್ತು. ಮನ್ರೋ ಸಾಹೇಬರು ಗುರುಗಳ ಸಮಾಧಿಯನ್ನು ತಾವು ನೋಡಬಯಸುವುದಾಗಿ ತಿಳಿಸಲು ಅರ್ಚಕರು ಶ್ರೀಮಠದ ಪ್ರತಿನಿಧಿಗಳ ಅಪ್ಪಣೆಯಂತೆ ಕಟಾಂಜನದ ಬಾಗಿಲನ್ನು ತೆರೆದು ದೂರ ಸರಿದು ನಿಂತರು. ಇಂದ್ರ ನೀಲಮಣಿಯ ದಿವ್ಯ ಕಾಂತಿಯಿಂದ ನಾಮ ಮುದ್ರೆ ತುಳಸಿ ಮಾಲೆಗಳಿಂದ ಅಲಂಕೃತವಾಗಿ ಕಂಗೊಳಿಸುವ ಶ್ರೀ ಗುರುರಾಜರ ಭವ್ಯ ಬೃಂದಾವನ. ಎರಡೂ ಪಾರ್ಶ್ವಗಳಲ್ಲಿ ಇಲ್ಲಿ ಶರಣಾಗತರಾಗಿ ಬಂದರೆ ಅಜ್ಞಾನದ ಕತ್ತಲನ್ನು ಒಡೆದೋಡಿಸಿ ಜ್ಞಾನದ ಬೆಳಕನ್ನು ಈ ಮಹಾನುಭಾವರು ನೀಡುತ್ತಾರೆ ಎಂದು ಸಾರುತ್ತಿವೆಯೋ ಎಂಬಂತೆ ನಂದಾದೀಪಗಳು ಮಿನುಗುತ್ತಿದ್ದವು. ಶ್ರೀ ಗುರು ದರ್ಶನದಿಂದ ಪುಲಕಿತರಾದ ಜನರು ರಾಜಾಧಿರಾಜ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮ ಗೋವಿಂದ ಗೋವಿಂದ ಎಂದು ಜಯಘೋಷ ಮಾಡಿ ಸಾಷ್ಟಾಂಗವೆರಗಿ ಕರಜೋಡಿಸಿ ನಿಂತರಂತೆ. ಅದೇನಾಯಿತು? ಇದ್ದಕ್ಕಿದ್ದಂತೆ ಮನ್ರೋ ಸಾಹೇಬರು ಮಿಲಿಟರಿಯ ಪದ್ಧತಿಯಂತೆ ಕಾಲು ಜೋಡಿಸಿ ಎದೆಯುಬ್ಬಿಸಿ ನಿಂತು ವಂದನೆ ಸಲ್ಲಿಸುತ್ತಿದ್ದಾನೆ. ಕರಜೋಡಿಸಿ ನಿಂತರಂತೆ. ಸುತ್ತಲಿದ್ದ ಜನರು ಅಚ್ಚರಿಗೊಂಡರು. ವಿಮತೀಯನಾದ ಆಂಗ್ಲ ಸಾಮ್ರಾಜ್ಯದ ದೊಡ್ಡ ಅಧಿಕಾರಿಯೋರ್ವನು ಭಾರತದ ಸಂತರ ಬೃಂದಾವನಕ್ಕೆ ಗೌರವ ಸಲ್ಲಿಸುವುದೊಂದು ಅತಿಶಯವಷ್ಟೇ. ಮನ್ರೋ ಸಾಹೇಬರ ಮುಖದಲ್ಲಿ ಏನೋ ಅದ್ಭುತ ಕಂಡವರು ದಿಗ್ಭ್ರಮೆಗೊಂಡ ಭಾವ ಕಂಡುಬರುತ್ತಿದೆ. ಏನೋ ಬಡಬಡಿಸುತ್ತಿದ್ದಾರೆ. ಅವರ ಬಾಯಿಯಿಂದ ಬರುತ್ತಿದ್ದ ಮಾತುಗಳು ಒಂದೊಂದು ಅಲ್ಲಿದ್ದವರಿಗೆ ಸರಿಯಾಗಿ ಕೇಳಿಸುತ್ತಿಲ್ಲ. ಆದರೂ ಅವರೇನೋ ಮಾತನಾಡುತ್ತಿರುವ ಇಷ್ಟು ಮಾತ್ರ ಗೊತ್ತಾಗುತ್ತಿದೆ. ಮನ್ರೋ ಮಗ್ಗುಲಲ್ಲಿದ್ದ ಆಪ್ತ ಕಾರ್ಯದರ್ಶಿ ಶಿರಸ್ತೆದಾರರನ್ನು ಏನೋ ಪ್ರಶ್ನಿಸಿದ. ಅವರು ಒಮ್ಮೆ ಸಾಹೇಬರನ್ನು ಮತ್ತೊಮ್ಮೆ ಬೃಂದಾವನವನ್ನು ನೋಡಿ ತಲೆ ಅಲುಗಾಡಿಸುತ್ತಿದ್ದಾರೆ. ಮನ್ರೋ ಸಾಹೇಬರ ಈ ವರ್ತನೆಗೆ ಪ್ರಶ್ನೆಗೆ ಕಾರಣವಿಲ್ಲದಿಲ್ಲ. ಅವರಿಗೆ ಕಂಡ ದೃಶ್ಯ ಮಗುಲಲ್ಲಿ ಇದ್ದವರಿಗೆ ಕಾಣುತ್ತಿಲ್ಲ. ಮನ್ರೋ ಸಾಹೇಬರು ಹಿಂದೆಂದೂ ಕೇಳಿ ಕಂಡು ಅರಿಯದ ಮಹಾಪವಾಡವನ್ನೇ ಕಾಣುತ್ತಿದ್ದಾರೆ. ಏನಾಶ್ಚರ್ಯ! ತಾನು ಕಾಣುತ್ತಿರುವುದು ಇವರ್ಯಾರಿಗೂ ಕಾಣುತ್ತಿಲ್ಲ. ತಮ್ಮ ಕಣ್ಣೇ ತಮ್ಮನ್ನು ವಂಚಿಸುತ್ತಿವೆಯೋ ಅಥವಾ ತಾವು ಕಾಣುತ್ತಿರುವುದು ಸತ್ಯವೋ ಎಂದು ಕಣ್ಣುಜ್ಜಿಕೊಂಡು ಮತ್ತೆ ಮತ್ತೆ ನೋಡುತ್ತಾ ಅಗಾಧ ಆಶ್ಚರ್ಯ ಅಂಬುದಿಯಲ್ಲಿ ಮುಳುಗೇಳುತ್ತಿದ್ದಾರೆ ಮನ್ರೋ. ಅವರಲ್ಲಿ ಕಂಡಿದ್ದೇನು? ಮನ್ರೋ ಸಾಹೇಬರ ದೃಷ್ಟಿಗೆ ಗೋಚರಿಸಿದ ದೃಶ್ಯ ಏನು ಗೊತ್ತಾ?
ಮನ್ರೋರವರು ಶ್ರೀ ಗುರುರಾಯರ ಸುಂದರ ಬೃಂದಾವನವನ್ನು ತದೇಕ ದೃಷ್ಟಿಯಿಂದ ನೋಡುತ್ತಿರುವಂತೆಯೇ ಇದ್ದಕ್ಕಿದ್ದಂತೆ ಮಿಂಚೊಂದು ಮಿನುಗಿದಂತಾಯಿತು. ನೀಲವರ್ಣದ ಭವ್ಯ ಬೃಂದಾವನ ಇಬ್ಬಾಗವಾಯಿತು. ಪ್ರಖರ ತೇಜಸ್ಸೊಂದು ಕಣ್ಣು ಕೋರೈಸುವಂತೆಯೇ ಬೆಳಗುತ್ತಿದೆ. ಆ ಕಾಂತಿ ಪುಂಜದಲ್ಲಿ ಮತ್ತೇನು ಕಾಣದಂತಾಗಿದೆ. ಅಚ್ಚರಿಯಿಂದ ಮೈ ಮರೆತು ಮನ್ರೋ ನೋಡುತ್ತಿರುವಂತೆಯೇ ಆ ಪ್ರಖರ ತೇಜಸ್ಸು ಬರುಬರುತ್ತಾ ಸೌಮ್ಯ ರೂಪ ತಾಳಿತು. ಈ ಭವ್ಯ ಕಾಂತಿ ಪ್ರಭೆಯ ಮಧ್ಯದಲ್ಲಿ ಶ್ರೀ ಗುರು ಸಾರ್ವಭೌಮರ ಭವ್ಯ ಸ್ವರೂಪ ಗೋಚರಿಸಿತು. ಆಂಗ್ಲ ಅಧಿಕಾರಿಗೆ ಭಯ, ಭಕ್ತಿ, ಗೌರವಗಳುಂಟಾದವು. ಕಂಪಿತ ಶರೀರರಾಗಿ ಮನ್ರೋ ನಿಬ್ಬೆರಗಾಗಿ ನೋಡುತ್ತಿದ್ದಾರೆ. ಆ ಅಪೂರ್ವ ದೈವಿಕ ದೃಶ್ಯಗಳನ್ನು ಕಂಡು ಮತ್ತೆ ಮತ್ತೆ ರೋಮಾಂಚಿತರಾಗುತ್ತಿದ್ದಾರೆ. ಪುಣ್ಯಶಾಲಿ ಮನ್ರೋರಿಗೆ ದರ್ಶನವಿತ್ತ ಮುನಿವರ್ಯರ ಮಂಗಳಕರ ಸ್ವರೂಪ ಹೇಗಿತ್ತು ಗೊತ್ತಾ? ಅದೆಂತಹ ಸುಂದರ ಸ್ವರೂಪ, ಅದೇನೋ ತೇಜಸ್ಸು, ಸಾತ್ವಿಕತೆಯೇ ಸಾಕಾರ ತಾಳಿ ನಿಂತಂತೆ ಭಾಸವಾಗುತ್ತಿದೆ. ಆರಡಿಯ ಬಂಗಾರ ವರ್ಣದ ಭವ್ಯ ದೇಹ ಸಕಲ ಲಕ್ಷಣಗಳಿಂದ ಬೆಡಗುಗೊಂಡಿದೆ. ಆ ಲಾವಣ್ಯ ಮೂರ್ತಿ ಆಜಾನುಬಾಹುರಾಗಿದ್ದಾರೆ. ಕಮಲದಂತೆ ದುಂಡಾದ ಮುಖ, ವಿಸ್ತಾರವಾದ ಫಾಲಪ್ರದೇಶ, ನೀಳಾದ ನಾಸಿಕ, ನಕ್ಷತ್ರಗಳಂತೆ ಕಾಂತಿ ಕಿರಣಗಳನ್ನು ಹೊರಸೂಸುವ ವಿಸ್ತಾರವಾದ ನಯನಗಳು, ದಾಳಿಂಬೆಯ ಬೀಜದಂತೆ ಹೊಳೆಯುವ ದಂತಪಂಕ್ತಿ, ಚೆಂದುಟಿಯಲ್ಲಿ ಮಿನುಗುವ ಆ ಮಂದಹಾಸವು ಚಂದ್ರಿಕೆಯ ಚೆಲುವನ್ನು ನಾಚಿಸುವಂತಿದೆ. ಕಾಷಾಯಾಂಬರ ದಂಡಕಮಂಡಲು ದ್ವಾದಶ ನಾಮ ಮುದ್ರೆಗಳಿಂದ ಅಲಂಕೃತರಾಗಿದ್ದಾರೆ ಮಹಾನುಭಾವರು. ಹಣೆಯಲ್ಲಿ ಊರ್ಧ್ವಪುಂಡ್ರ, ಗಂಧಾಕ್ಷತೆಗಳು ಮನೋಜ್ಞವಾಗಿ ರಾರಾಜಿಸುತ್ತಿದೆ. ತುಳಸಿ ಕಮಲಾಕ್ಷ ಮಾಲೆಗಳು ಕೊರಳಲ್ಲಿ ಶೋಭಿಸಿದೆ. ಅಚ್ಚನೆಯ ಹಸಿರು ವರ್ಣದ ಭಗವದರ್ಪಿತ ತುಳಸಿ ಮಾಲೆ ಸಾತ್ವಿಕ ತೇಜಸ್ಸನ್ನು ಹೆಚ್ಚಿಸಿದೆ. ಆಹಾ, ಅದನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬವಾಗಿದೆ. ಮುಖ ಶಿರಸ್ಸುಗಳಲ್ಲಿ ರಾಯಿಸುತ್ತಿರುವ ಅದರ್ಭ ಶುರ್ಭ ಕೇಶಗಳು ಯತಿವರರ ಜ್ಞಾನ ತಪಸ್ಸುಗಳನ್ನು ತೋರಿ ಸಾರುತ್ತಿವೆ. ಶಿರಸ್ಸಿನ ಹಿಂಭಾಗದಲ್ಲಿ ಕಾಂತಿ ವರ್ತುಲ ಶೋಭಿಸುತ್ತಿದೆ. ಶ್ರೀ ಗುರುರಾಜ ಇಂಥ ಭವ್ಯ ಸ್ವರೂಪವನ್ನು ಕಣ್ಣಾರೆ ಕಂಡು ಮನ್ರೋ ಸಾಹೇಬರು ಪುನೀತರಾದರು.
ಅವರ ಮನದ ಕಲ್ಮಶಗಳೆಲ್ಲವೂ ತೊಳೆದು ಹೋದವು. ನಿರ್ಮಲ ಭಾವುಕತೆ ಅವರಲ್ಲಿ ಒಡಮೂಡಿತು. ಅದೆಂತೋ ಅವರಿಗರಿವಾಗದಂತೆಯೇ ಅವರ ಹೃದಯ ದೊರತೆಯಲ್ಲಿ ಭಕ್ತಿಗಂಗೆ ಪುಟಿದೆದ್ದಳಂತೆ. ಶ್ರೀ ಗುರುರಾಜರ ಅಲಭ್ಯ ಸಂದರ್ಶನದಿಂದ ಅವರ ತನುಮನಗಳಲ್ಲಿ ಸಾತ್ವಿಕ ಭಾವನೆಗಳು ಓತಪ್ರೋತವಾಗಿ ಹರಿಯಲಾರಂಭಿಸಿತು. ಗುರುಗಳ ಬಗ್ಗೆ ಭಕ್ತಿ, ಗೌರವ, ಆದರಗಳು ಉದ್ಭವಿಸಿದವು. ಬಹುಶಃ ಅವರ ಮನದಲ್ಲಿ ಹೀಗಿರಬಹುದು, ಭಾರತದ ಶ್ರೇಷ್ಠ ಯೋಗಿಗಳಿವರು. ಇವರ ದರ್ಶನದಿಂದ ಪಾವನನಾದೆ, ನನ್ನ ಜನ್ಮ ಸಾಫಲ್ಯವಾಯಿತು. 150 ವರ್ಷಗಳ ಹಿಂದೆ ಸಮಾಧಿಯನ್ನು ಪ್ರವೇಶಿಸಿದ ಈ ಯೋಗಿಗಳು ಎಂತಹ ಧೀರರು! ತಮ್ಮ ಯೋಗ ಶಕ್ತಿಯಿಂದ ಇನ್ನೂ ಜೀವಂತವಾಗಿದ್ದಾರೆ. ಮಾನವನ ಬುದ್ಧಿಶಕ್ತಿಗೆ ಸಾಹಸಗಳಿಗೂ ಮೀರಿದ ಅದಾವುದೋ ಒಂದು ಶಕ್ತಿ ಇವರಲ್ಲಿ ಮನೆ ಮಾಡಿರಬೇಕು. ಭಗವಂತನ ದಾಸರಾದವರಿಗೆ ಅದಾವುದು ತಾನೇ ಸಾಧ್ಯ. ಪ್ರಪಂಚವೇ ತಮ್ಮದೆಂದು ತಿಳಿದು ವಿಶ್ವದ ಕಲ್ಯಾಣಕ್ಕಾಗಿ ತಪಸ್ಸಿನಲ್ಲಿ ನಿರತರಾದ ಇಂತಹ ಮಹಾನುಭಾವರಿಂದಲೇ ಜಗತ್ತಿನ ಉದ್ಧಾರ ಸಾಧ್ಯ. ಅಪೂರ್ಣವೂ ಅಲ್ಪವೂ ಆದ ಭೌತಿಕ ವಿಜ್ಞಾನದ ಬಲವನ್ನೇ ನಂಬಿ ಅಲ್ಪಶಕ್ತನಾದ ಮಾನವ ದ್ವೇಷ, ಪ್ರತಿಹಿಂಸೆ, ಆಕ್ರಮಣ ಭಾವನೆ, ಸ್ವಾರ್ಥ ಪರಾಯಣತೆಗಳಿಂದ ಸರ್ವಶಕ್ತನಾದ ಭಗವಂತನಿಂದ ದೂರಾಗಿ ತನ್ನ ನಾಶದ ಹಾದಿಯಲ್ಲಿ ಮುನ್ನಡೆದಿದ್ದಾನೆ. ಇಂತಹ ಮಹಾತ್ಮರನ್ನು ಪಡೆದಿರುವುದು ನಾವು ಧನ್ಯರು. ಭಾರತ ಜಗತ್ತಿಗೆ ಶಾಂತಿ ಸ್ನೇಹಗಳ ಮಹತ್ವವನ್ನು ಉಪದೇಶಿಸುತ್ತಾ ವಿಶ್ವದ ಶ್ರೇಷ್ಠ ರಾಷ್ಟ್ರವೆನಿಸಿ ಖ್ಯಾತಿಗೊಂಡಿದೆ ಭಾರತ. ಮನ್ರೋ ಸಾಹೇಬರು ಮತ್ತೊಮ್ಮೆ ಗುರುಗಳಿಗೆ ವಂದಿಸಿ ಕರ ಜೋಡಿಸಿ ನಿಂತರು. ಗುರು ಸಾರ್ವಭೌಮರು ಮನ್ರೋರೊಡನೆ ಮಾತನಾಡಿ ಯಥೋ ಧರ್ಮಸ್ತಥೋ ಜಯ ಎಂಬ ದಿವ್ಯ ಮಂತ್ರವನ್ನು ಉಪದೇಶಿಸಿ ಫಲ ಮಂತ್ರಾಕ್ಷತೆಯನ್ನು ನೀಡಿ ಆಶೀರ್ವದಿಸಿ ಅವರು ನೋಡುತ್ತಿರುವಂತೆಯೇ ಅದೃಶ್ಯರಾದರು. ಗುರುರಾಜರು ಮನ್ರೋ ಸಾಹೇಬರು ಏನು ಮಾತನಾಡಿದರೆಂಬುದು ಯಾರಿಗೂ ತಿಳಿಯಲಿಲ್ಲ. ಗುರುಗಳ ದರ್ಶನವಾದದ್ದು ಮನ್ರೋರಿಗೆ ಮಾತ್ರ. ಆದರೆ ಸಾಹೇಬರ ಕರಪಟದಲ್ಲಿ ಕೆಂಪಗೆ ಮಿನುಗುವ ಮಂತ್ರಾಕ್ಷತೆಯನ್ನು ಮಾತ್ರ ಎಲ್ಲರೂ ಕಂಡು ಅಚ್ಚರಿಗೊಂಡರಂತೆ. ತಮ್ಮ ಗ್ರಾಮವನ್ನು ಉಳಿಸಿಕೊಳ್ಳಲು ಶ್ರೀರಾಯರು ಐರೋಪ್ಯ ಅಧಿಕಾರಿಯಲ್ಲಿ ಅನುಗ್ರಹ ಮಾಡಿದರೆಂದು ತಿಳಿದು ಭಕ್ತಿ ಪರವಶರಾಗಿ ಗುರುಗಳ ಮಹಿಮೆಯನ್ನು ಕೊಂಡಾಡುತ್ತಾ ಹರ್ಷಧ್ವನಿಗೈದರಂತೆ. ಮನ್ರೋ ಸಾಹೇಬರ ಮುಖದಲ್ಲಿ ತೃಪ್ತಿಯ ಮುಗುಳ್ನಗೆ ಹೊರಸೂಸುತ್ತಿತ್ತು. ಕೈ ಕೆಳಗಿನ ಅಧಿಕಾರಿಗಳಿಗೆ ಮಂತ್ರಾಕ್ಷತೆಯನ್ನು ತೋರಿ, ಗುರುಗಳು ನನಗೆ ದರ್ಶನವಿತ್ತು ಮಾತನಾಡಿ ಇದನ್ನು ನೀಡಿದರು, ಇದನ್ನೇನು ಮಾಡಬೇಕು ಎಂದು ಪ್ರಶ್ನಿಸಿದರು. ಸಮೀಪದಲ್ಲಿದ್ದವರು ಗುರುದರ್ಶನ ಮಾಡಿ ಮಾತನಾಡಿದ ಮನ್ರೋ ಸಾಹೇಬರನ್ನು ಹೊಗಳಿ, ಸ್ವಾಮಿ, ಇದು ಗುರುಗಳ ಆಶೀರ್ವಾದ ರೂಪವಾದದ್ದು.
ಯಾರಿಗೂ ಅಲಭ್ಯ. ನೀವು ಬಹು ಪುಣ್ಯವಂತರು ಸ್ವಾಮಿ, ಸುಜೀವಿಗಳು. ನಮಗಾರಿಗೂ ದೊರೆಯದ ಭಾಗ್ಯ ನಿಮಗೆ ದೊರೆತಿದೆ. ಇದು ಮಂತ್ರಾಕ್ಷತೆ. ಇದನ್ನು ಶಿರದಲ್ಲಿ ಧರಿಸಬೇಕು. ಇದನ್ನು ಭದ್ರವಾಗಿ ನಿಮ್ಮಲ್ಲಿಟ್ಟುಕೊಂಡಿರಿ. ಇದರಿಂದ ನಿಮ್ಮ ಎಲ್ಲ ಮನೋರಥಗಳು ಸಿದ್ಧಿಸುವವು ಎಂದು ಹೇಳಿದರಂತೆ. ಮನ್ರೋ ಸಾಹೇಬರು ಅರ್ಧ ಭಾಗ ಮಂತ್ರಾಕ್ಷತೆಯನ್ನು ಅಂದಿನ ತಮ್ಮ ಭೋಜನಕ್ಕೆ ಉಪಯೋಗಿಸಲು ಅಪ್ಪಣೆ ಮಾಡಿ ಉಳಿದಿದ್ದನ್ನು ತಮ್ಮ ಕರವಸ್ತ್ರದಲ್ಲಿ ಭದ್ರಪಡಿಸಿ ಕಿಸಿಗೇರಿಸಿ ಗುರುಗಳ ಬೃಂದಾವನಕ್ಕೆ ಕೈ ಮುಗಿದು ಎಲ್ಲರೊಡನೆ ಬಿಡಾರಕ್ಕೆ ತೆರಳಿದರು. ಅಂದು ಶ್ರೀ ಗುರುರಾಜರು ಅನುಗ್ರಹಿಸಿದ ಮಂತ್ರಾಕ್ಷತೆಯಿಂದ ತಯಾರಿಸಿದ ಭೋಜನವನ್ನು ಸ್ವೀಕರಿಸಿ ಮನ್ರೋ ಸಾಹೇಬರು ಅಲ್ಲಿಯೇ ಮಂತ್ರಾಲಯ ಗ್ರಾಮವು ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಶಾಶ್ವತವಾಗಿ ನಡೆದು ಬರುವಂತೆ ಲಿಖಿತ ಮೂಲಕ ಅಪ್ಪಣೆ ಮಾಡಿ ಮರುದಿನ ಬಳ್ಳಾರಿಯ ಕಡೆ ಪ್ರಯಾಣ ಬೆಳೆಸಿದರು. ಶ್ರೀ ಗುರುಕೃಪೆಗೆ ಪಾತ್ರರಾದ ಮನ್ರೋ ಸಾಹೇಬರು ಮುಂದೆ ಸ್ವಲ್ಪ ದಿನಗಳಲ್ಲಿ ಬ್ರಿಟಿಷ್ ಸರ್ಕಾರದಿಂದ ಸರ್ ಎಂಬ ಪ್ರಶಸ್ತಿಯನ್ನು ಪಡೆದು ಮದ್ರಾಸಿನ ಗವರ್ನರ್ ಆಗಿ ಸರ್ ಥಾಮಸ್ ಮನ್ರೋ ಅವರಾದರು. ಶ್ರೀ ಗುರುರಾಜರ ಈ ಅದ್ಭುತ ಪವಾಡ ವಿಚಾರ ಬಳ್ಳಾರಿಯಲ್ಲಿ ಗೆಜೆಟ್ನಲ್ಲಿ ನಮೂದಿಸಿರುವುದನ್ನು ಇಂದಿಗೂ ಕಾಣಬಹುದಾಗಿದೆಯಂತೆ. ಸರ್ ಥಾಮಸ್ ಮನ್ರೋ ಎಂಬ ಗ್ರಂಥದಲ್ಲಿ ಮಂತ್ರಾಲಯದಲ್ಲಿ ಶ್ರೀ ಗುರುರಾಜರು ತೋರಿದ ಈ ಮಹಾಮಹಿಮೆಯನ್ನು ಮನ್ರೋ ಸಾಹೇಬ ಲಂಡನ್ನಿನಲ್ಲಿರುವ ತಮ್ಮ ಮಗಳಿಗೆ ಬರೆದ ಪತ್ರದಲ್ಲಿ ನಮೂದಿಸಿರುವುದಾಗಿ ಬರೆಯಲಾಗಿದೆ. ಸರ್ ಥಾಮಸ್ ಮನ್ರೋ ಪ್ರಕರಣ, ಅವರ ಬರಹಗಳು ಶ್ರೀ ಗುರುರಾಯರ ಮಹಿಮೆಗೆ ಬಲವತ್ತರ ಪ್ರಮಾಣವಾಗಿದೆ. ಈ ದೃಷ್ಟಿಯಿಂದ ವಿಚಾರ ಮಾಡುವಾಗ ಶ್ರೀರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ ನಂತರ ಎರಡನೆಯ ಶತಮಾನದ ಮಧ್ಯಭಾಗದಲ್ಲಿ ತೋರಿದ ಈ ಮಹಿಮೆಯು ಅತ್ಯಂತ ಮಹತ್ವಪೂರ್ಣ ಘಟನೆ ಎಂದು ಘಂಟಾಘೋಷವಾಗಿ ಹೇಳಬಹುದಲ್ಲವೇ ಸ್ನೇಹಿತರೆ? ಕೇಳಿದಿರಾ ರಾಯರ ಅದ್ಭುತ ಮಹಿಮೆಯನ್ನು? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣ ಶ್ರೀಕೃಷ್ಣ ಶ್ರೀಕೃಷ್ಣ.